ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
ಸರ್, ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಇದು?
ಹಾಂ ಸರ್.
ಯಾವ ಸರ್ ಇದು?
ಇದು ಐಚರ್ 1075.
ಐಚರ್ 1075ರಾ?
ಹಾಂ, ಹೌದು.
Okay sir, model sir?
ಮಾಡಲ್ 2020.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಸರ್?
ಓನರ್ ಎಷ್ಟಾಗಿದ್ದಾರೆ ಸರ್ ಗಾಡಿಗೆ?
ನಾವು ಮೂರನೇ ಸರ್.
ಓಕೆ, ತೊಗೊಳೋರು ಫೋರ್ತು?
ಹಾಂ, ಹೌದು ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟಾಗಿದೆ ಸರ್ ತಮ್ಮದು ಗಾಡಿ?
1,06,000.
ಓಕೆ, 1,06,000 ಹೊಡೈತ್ರೆ?
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರೆ?
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ sir.
Okay sir, tyre condition ಎಲ್ಲ ಹೇಗಿದೆ?
ಟೈರೆಲ್ಲ ಒಂದು 70% ಇದೆ ಸರ್.
70% ಇದೆ ಐತ್ರೆ?
ಹೌದು ಹೌದು.
ಓಕೆ, ಏನು ಕೊಡ್ತೈತ್ರಿ ಸರ್ ಮೈಲೇಜ್ ಎಲ್ಲ ಗಾಡಿ ನಿಮ್ಮದು?
ಮೈಲೇಜೆಲ್ಲ ಒಂದು 7.5 ಕೊಡುತ್ತೆ ಸರ್.
7ರ ತನಕ ಕೊಡ್ತೈತ್ರಿ?
ಸರ್?
7 ಕೊಡ್ತೈತ್ರಾ ಮೈಲೇಜು?
ಹಾಂ, 7.5 ಬರ್ತದೆ ಸರ್, 7.
7.5ನಾ?
ಬರ್ತಾ ಇದೆ.
ಓಕೆ ಸರ್, ಹಿಂದ್ಗಡೆ ಪ್ಲಾಟ್ಫಾರ್ಮ್ ಮತ್ತೆಲ್ಲ ಕರೆಕ್ಟಾಗಿ ಇದೆಯಾ?
ಎಲ್ಲ ಚೆನ್ನಾಗಿದೆ sir.
Okay, accident, repaint, dent, scratches ಈ ಥರ ಏನಾರ ಆಗಿದೆ ಸರ್ ಗಾಡಿ?
ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ.
ಓಕೆ, ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಗಾಡಿ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಇಂಜಿನ್ ಗಿಂಜಿನ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆಕ್ ಮಾಡಿದೆ ಸರ್ ನಾನು.
ಓಕೆ ಸರ್, ಲೋನಲ್ಲಿದೆ, ಫುಲ್ ಕ್ಯಾಶಲ್ಲಿದೆ ವೆಹಿಕಲ್ಲು?
ಸರ್, ಫುಲ್ಲು ಲೋನ್ ಎಲ್ಲ ಕ್ಲಿಯರ್ ಆಗಿದೆ, ನಾವು ಕ್ಯಾಶ್ ಕೊಟ್ಟರೆ ತಗೊಂಡು ಹೋಗ್ಬೋದು.
ಫುಲ್ ಕ್ಯಾಶಲ್ಲಿರೋದು ಇವಾಗ?
ಹಾಂ.
ಓಕೆ ಸರ್, ಏನಾದರೂ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಾ ಗಾಡಿಗೆ?
ಸರ್?
ಸೌಂಡ್ ಸಿಸ್ಟಮ್ ಏನಾರು ಹಾಕ್ಸಿದ್ರಾ?
ಇದೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಓಕೆ, ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರಾ?
ಅದೇ ಒಂದು ಹಾರನ್ ಹಾಕ್ತೀವಿ ಸರ್, ಕಂಪ್ನಿ ಬೇಡಿಗೆನೆ ಒಂದು ಎರಡು ಎರಡು ಎಕ್ಸ್ಟ್ರಾ ಹೊಡ್ತೀವಿ ಹಿಂದೆ ಮುಂದೆ.
ಓಕೆ.
ಖರ್ಚೇನಿಲ್ಲ ಸರ್, ಆರಾಮ್ ತಗೊಂಡೋಗಿ ರನ್ ಮಾಡ್ಬೋದು ಅಷ್ಟೇ.
ಓಕೆ, ಗಾಡಿ ಮಾತ್ರ ಕಂಡೀಷನ್ ಇದೆ ತಾನೇ ಸರ್?
ಹಾಂ, ಕಂಡೀಷನ್ ಇದೆ ಸರ್. ಆಮೇಲೆ ಒಂದು ಸ್ಟೆಪ್ ನಾವು ಬಿಚ್ಚೇ ಇಲ್ಲ, ಹಂಗೆ ಇದೆ ಗಾಡೀಲಿ. ಹೆಂಗೆ ಬೋದು ಹಂಗೆ ಇದೆ, ಹೊಸ ಟೈರು.
ಓಕೆ, ಮತ್ತು ಇದಕ್ಕೆ ಏನು ಹೇಳ್ತೀರಿ ಸರ್ ಇದಕ್ಕೆ ಅಮೌಂಟು?
ನಾವು ಒಂದು 10.5 ಹೇಳಕತ್ತೀವಿ, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೆಚ್ಚು ಕಡಿಮೆ ಕೊಡ್ತೀರಾ ಬಂದರೆ?
ಹಾಂ ಹಾಂ.
ಓಕೆ, ಹೆಚ್ಚು ಕಡಿಮೆ ಅಂದರೆ ಎಷ್ಟು ಮಾಡಿಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಅಂದರೆ ಬಂದು ಮಾತಾಡಿದ್ರೆ ಬೇಕಾದ್ರೆ ಅದು ಹೇಳ್ಬೋದು.
ಓಕೆ.
10,000 ಹೆಚ್ಚು ಮಾಡಿಕೊಡ್ತೀವಿ, ಬಂದು ಕೂತ್ರೆ ಆಗುತ್ತೆ ವ್ಯವಹಾರ.
ಏನು ಸರ್? ಓಕೆ, ಅಂದರೆ ನಿಮ್ಮ ಮೈಂಡಲ್ಲಿ ಒಂದು ಇರುತ್ತಲ್ಲ, ಇಷ್ಟಕ್ಕೆ ಬಂದರೆ ಬಿಡ್ತೀನಿ ಅನ್ನಂಗೆ ಇರುತ್ತಲ್ಲ.
ಅಲ್ಲ, ಬಂದು ನಮ್ಮ ಹತ್ರ ಬಂದು ಕೇಳಿದರೆ ಒಂದು 10,000 ಹೆಚ್ಚಿಲ್ಲ, ಅವ್ರು ಕೊಡ್ಬೋದು, ನಾವು ಬಿಡ್ಬೋದು.
ಓಕೆ.
ಹಾಂ.
ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೀವಿ, ಬಂದರೆ ಮಾಡಿಕೊಡ್ತೀವಿ.
ಓಕೆ ಸರ್, ತಮ್ಮ ಲೊಕೇಶನ್ ಸರ್ ಇದು?
ನಮ್ಮದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಡಿ ಮಲ್ಲಾಪುರ.
ಓಕೆ ಸರ್, ಇದೇನಾ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಆಯ್ತು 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 sir, okay.
Okay, thank you sir.
Okay sir, okay.